ವಿಶ್ವವಿಖ್ಯಾತ ಸ್ವಾಮಿ ವಿವೇಕಾನಂದರು ತಮ್ಮ ಜೀವಿತಾವಧಿಯಲ್ಲಿ ಪ್ರತಿಪಾದಿಸಿದ ಸಂದೇಶಗಳು ನಮ್ಮ ಬದುಕಿಗೆ ಸದಾ ಪ್ರಸ್ತುತ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಅಭಿಪ್ರಾಯಪಟ್ಟಿದ್ದಾರೆ.
ಉತ್ಸಾಹ ಬೇಕು, ಅನಂತ ಶಕ್ತಿ ಬೇಕು, ಅಸೀಮ ಧೈರ್ಯ ಬೇಕು ಮತ್ತು ಅಪಾರ ಸಹನೆ ಬೇಕು. ಆಗ ಮಾತ್ರವೇ ದೊಡ್ಡ ದೊಡ್ಡ ಕಾರ್ಯಗಳು ಕೈಗೂಡುವವು. ಸ್ವಾಮೀಜಿಗಳ ಮಾತು ಎಷ್ಟು ಚೆನ್ನಾಗಿ ನೋಡಿ. ಹಿಂತಿರುಗಿ ನೋಡದಿರಿ, ನಡೆಯಿರಿ ಮುಂದೆ ಮುಂದೆ. ನಮಗೆ ಅಪರಿಮಿತವಾದಂತಹ ಉತ್ಸಾಹ ಬೇಕು, ಅನಂತ ಶಕ್ತಿ ಬೇಕು, ಅಸೀಮ ಧೈರ್ಯ ಬೇಕು ಮತ್ತು ಅಪಾರ ಸಹನೆ ಬೇಕು. ಆಗ ಮಾತ್ರವೇ ದೊಡ್ಡ ದೊಡ್ಡ ಕಾರ್ಯಗಳು ಕೈಗೂಡುತ್ತವೆ. ಸ್ವಾಮೀಜಿ ಹೇಳ್ತಾರೆ ಇನ್ನೊಂದ್ ಕಡೆ, ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ, ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ, ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು.
ವಾಲ್ಮೀಕಿ ನಗರದ ಶ್ರೀ ಶಾರದಾ ದೇವಿ ಸತ್ಸಂಗ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದರ 162ನೇ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸ್ವಾಮಿ ವಿವೇಕಾನಂದರ ಕುರಿತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ಗೀತಾ ನಾಗರಾಜ್, ಪ್ರಿಯಾಂಕಾ ಪುಟ್ಟಣ್ಣ, ಟಿಎಂ ವಿಜಯಕಲಾ, ಸಿದ್ದಮ್ಮ, ಗಿರಿಜಾ ಜಗದೀಶ್, ಲಕ್ಷ್ಮೀ ದೇವಮ್ಮ, ಗಂಗಾಂಬಿಕೆ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು.
ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ಜವದಲ್ಲಿ ಗುರಿಯನು ಮುಟ್ಟೋಣ, ನವ ಭಾರತವನ್ನು ಕಟ್ಟೋಣ, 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 ನವ ಭಾರತ.